ಆತ್ಮೀಯ ಎಲ್ಲ ಸ್ಪರ್ಧಾಂತರಿಗೆ ನಮಸ್ತೆ. ನಾನು ಲಕ್ಷ್ಮೀಕಾಂತ್. ಆ, ನಮ್ಮ ಸ್ಪರ್ಧಾ ಕಾಶಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರನ್ನೂ ಸ್ವಾಗತಿಸುತ್ತಾ, ತುಂಬಾ ಜನ ಫೋನ್ ಮಾಡ್ತಾ ಇದ್ರಿ, ಸರ್ ಕನ್ನಡ ಕಂಪಲ್ಸರಿ ಇದೆಲ್ಲ ನೆಕ್ಸ್ಟ್ ಟ್ವೆಂಟಿ ಸೆವೆಂತ್ಗೆ. ಸೊ ಇಲ್ಲಿ ಕೆ ಪಿ ಎಸ್ ಸಿ ನಡ್ಸ್ತಕ್ಕಂಥ ಕನ್ನಡ ಕಂಪಲ್ಸರಿನ ಬೇರೆ, ಕೆ ಎ ನಡ್ಸ್ತಕ್ಕಂಥ ಕನ್ನಡ ಕಂಪಲ್ಸರಿನ ಬೇರೆ. ಸೊ ಇಲ್ಲಿ ಆ, ತುಂಬಾ ಜನ ಅಂದ್ರೆ sir K P S C ತರನೇ ಇರ್ತದ ಅಥವಾ ಇದು ಕೆ ಇದು ಬೇರೆ ಇರ್ತದ ಪ್ಯಾಟರ್ನ್ ಅಂತೇಳಿ ತುಂಬಾ ಜನ ಫೋನ್ ಮಾಡ್ತಾ ಇದ್ರಿ. ನಿಮ್ಮೆಲ್ಲರ ಒತ್ತಾಯಪೂರ್ವಕವಾಗಿ ನಾನು ಈ ಕ್ಲಾಸನ್ನ ಮಾಡ್ತಾ ಇದ್ದೀನಿ. ಒಂದೇ ದಿನದಲ್ಲಿ ನಾವು ಈಗೇನು ಇನ್ನು ನಾಳೆ ಒಂದೇ ದಿವಸ ಉಳಿತು. ಸೊ ಒಂದೇ ದಿನದಲ್ಲಿ ನಾವು ಯಾವ ರೀತಿ ನಮ್ಗೆ ಆಲ್ಮೋಸ್ಟ್ ಎಲ್ಲ ಕನ್ನಡದ ಬಗ್ಗೆ ಸಾಕಷ್ಟು ನಾಲೆಜ್ ಇರ್ತದ. ಒಂದೇ ದಿನದಲ್ಲಿ ಪ್ಯಾಟರ್ನ್ ಅನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಸುಲಭವಾಗಿ ಆ ಕನ್ನಡ ಕಂಪಲ್ಸರಿಯನ್ನ ನಾವು ಎಲಿಜಿಬಲ್ ಆಗ್ಬೋದು. ಹಾಗಾಗಿ ನಾನು ಒಂದಿಷ್ಟು ಅಂಶಗಳು ಏನೇನು ಓದ್ಬೇಕು, ಏನೇನು ಓದಬಾರ್ದು, ಮತ್ತೆ ಆ ಒಂದು ಕನ್ನಡ ಕಂಪಲ್ಸರಿಯಲ್ಲಿ ಏನೇನ್ ಇರ್ತದ ಸೊ ಅನ್ನೋದು ಬಹಳ ಇಂಪಾರ್ಟೆಂಟು. ಇಲ್ಲಿ ಕೆ ಪಿ ಎಸ್ ಸಿ ನಡೆಸ್ತಕ್ಕಂಥ ಕನ್ನಡ ಕಂಪಲ್ಸರಿನ ಬೇರೆ. ಅಲ್ಲಿ ನೂರು ಅಂಕಗಳಿಗೆ ಆ, ಕನ್ನಡ ಕಂಪಲ್ಸರಿ ಇರ್ತದ. ಪ್ಯಾಟರ್ನ್ ಹೆಂಗಿರ್ತೈತೆ ಅಂದ್ರ ಡಿಸ್ಕ್ರಿಪ್ಟಿವ್, ಅಂದ್ರೆ ಅಲ್ಲೇ ವಿವರಣಾತ್ಮಕವಾಗಿರ್ತಕ್ಕಂಥ ಪ್ರಶ್ನೆಗಳು ಇರ್ತಾವ ಕೆ ಪಿ ಎಸ್ ಸಿ ನಡೆಸ್ತಕ್ಕಂಥ ಕನ್ನಡ ಕಂಪಲ್ಸರಿಯಲ್ಲಿ. ಆದ್ರೆ ಕೆ ಇ ನಡೆಸ್ತಕ್ಕಂಥ ಕನ್ನಡ ಕಂಪಲ್ಸರಿನ ಬೇರೆ. ಇಲ್ಲಿ ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ಆ, ಹಿಂದೆ ನಡ್- ನಡೆಸ್ತಕ್ಕಂಥ ಕೆ ಪಿ ಎಸ್ ಸಿ ಮತ್ತೆ K E A F D A question paper ನಡೆಸ್ತಾರೆ ನೋಡ್ರಿ. ಎಫ್ ಡಿ ಎ ಪ್ರಶ್ನೆ ಪತ್ರಿಕೆ ಕನ್ನಡ ನೂರು ಅಂಕಗಳಿಗೆ ಆ ಒಂದು ಪ್ಯಾಟರ್ನ್ ಇಟ್ಟುಕೊಂಡು ಕೆ ಇದವರು ಕನ್ನಡ ಕಂಪಲ್ಸರಿಯನ್ನ ಕಂಡಕ್ಟ್ ಮಾಡ್ತಾರೆ. ಯಾವ ತರ ಅಂದ್ರೆ ಮಲ್ಟಿಪಲ್ ಚಾಯ್ಸ್. ಇಲ್ಲಿ ಹಾಗಾದ್ರೆ ಈ ಕೆ ಎ ನಡೆಸ್ತಕ್ಕಂಥ ಕನ್ನಡ ಕಂಪಲ್ಸರಿ ಒಳಗ ಏನೇನ್ ಇರ್ತದ, ಎಷ್ಟು ಅಂಕಗಳಿಗೆ ಅದು ಎಕ್ಸಾಮ್ ನಡೀತದ, ಎಷ್ಟು ತಗೊಂಡ್ರೆ ನಾವು ಪಾಸ್ ಎಲಿಜಿಬಲ್ ಅಂತೇಳಿ ಅವರು ಕನ್ಸಿಡರ್ ಮಾಡ್ತಾರ ಅನ್ನೋದು ಇವತ್ತು ಸ್ವಲ್ಪ ನಾನು ಬ್ರೀಫ್ ಒಂದ್ ಸ್ವಲ್ಪ ಮಾಹಿತಿಯನ್ನ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ ಇವತ್ತು ಏನ್ ನೀವು ಕ್ಲಾಸ್ ನೋಡ್ತಾ ಇದ್ರಲ್ಲ, ಇದನ್ನ ಹೊರತುಪಡಿಸಿ ಒಂದೇ ದಿನದಲ್ಲಿ ನಾವು ಇದನ್ನ ಪಾಸ್ ಮಾಡ್ಬೋದು ಯಾವ ರೀತಿ ಅನ್ನೋದನ್ನ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಕೆ ಎ ನಡೆಸ್ತಕ್ಕಂತ ಆ, ಕನ್ನಡ ಕಂಪಲ್ಸರಿಲಿ ಎಷ್ಟು ಅಂಕಗಳಿರ್ತಾವ ಅನ್ನೋದು ಇಂಪಾರ್ಟೆಂಟು. ಇಲ್ಲಿ ನೂರ ಐವತ್ತು ಅಂಕಗಳು ಇರ್ತಾವ. ಹಾಗಾದ್ರೆ ಪ್ರಶ್ನೆಗಳು ಎಟ್ಟಿರ್ತಾವ ಅಂದ್ರೆ ನೂರು ಪ್ರಶ್ನೆಗಳಿರ್ತಾವ. ನೂರು ಪ್ರಶ್ನೆಗಳು ನೂರ ಐವತ್ತು ಅಂಕಗಳು, ಅಂದ್ರೆ ಒಂದು ಪ್ರಶ್ನೆಗೆ ಒಂದೂವರೆ ಅಂಕಗಳಿರ್ತಾವ. ಹಾಗಾದ್ರೆ ಎಷ್ಟು ತಗೊಂಡ್ರೆ ಎಲಿಜಿಬಲ್? ಇಲ್ಲಿ ಕೇವಲ ಐವತ್ತು ಅಂಕಗಳನ್ನ ತಗೊಂಡ್ರೆ ಮಾತ್ರ. ನಾ ಹೇಳ್ತೀನಿ, ತುಂಬಾ ಸರಳ ಇದು. ಮಲ್ಟಿಪಲ್ ಚಾಯ್ಸ್ ಏನ್ ಕ್ವಶನ್ ಇರ್ತಾವಲ್ಲ, ಅದ್ರಾಗ ಮೂವತ್ತೆರಡು ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಿದ್ರೆ ನೀವು you have eligible ಅಂತೇಳಿ ಅವರು ಮಾಡ್ತಾರೆ. ಹಂಗಾದ್ರೆ ಒಂದು ಪ್ರಶ್ನೆಗೆ ಒಂದೂವರೆ ಅಂಕ, ನೂರ ಅಂಕ, ನೂರು ಪ್ರಶ್ನೆಗಳಿರ್ತಾವ. ಆ, ನೂರ ಐವತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆ ಆ, ನಾವು ನೋಡ್ತೀವಿ. ಹಾಗಾದ್ರೆ ಏನೇನ್ ಇರ್ತದ, ಆ K P S C type ಇರ್ತದ ಅಥವಾ ಕೆ ಇ ಟೈಪ್, ಇದು ಕೆ ಇವ್ರೊಂದು ಬೇರೆ ನಡೆಸ್ತಾರ ಅಂತಕ್ಕಂಥ ಮಾಹಿತಿ ಬಹಳ ಇಂಪಾರ್ಟೆಂಟು. ಅಲ್ಲಿ ನಡೆಸ್ತಕ್ಕಂಥ ಆ ಒಂದು ಕಂಪಲ್ಸರಿ ಎಕ್ಸಾಮ ಬೇರೆ, ಈ ಒಂದು ಕಂಪಲ್ಸರಿ ಎಕ್ಸಾಮ ಬೇರೆ, ಈ ಒಂದು ಕಂಪಲ್ ಕನ್ನಡ ಕಂಪಲ್ಸರಿನ ಬೇರೆ. ಸೊ ಇದನ್ನ ನಾವು ಫಸ್ಟ್ ಸ್ಪಷ್ಟವಾಗಿ ತಿಳ್ಕೊಬೇಕು. ಲಾಸ್ಟ್ ಟೈಮ್ ನೀವು ಕೆ ಪಿ ಎಸ್ ಸಿ ಬರ್ ನೀವು ಬಹಳಷ್ಟು ಜನ ಅಟೆಂಡ್ ಮಾಡಿರ್ತೀರಿ K P S C Kannada ಕಂಪಲ್ಸರಿಯನ್ನ. ಅಲ್ಲಿ ಒಂದಿಷ್ಟು ಇದೇ ಕನ್ನಡನ ಎಲ್ಲ ಸೇಮ್ ಪ್ಯಾಟರ್ನ್, ಸೇಮ್ ಸಿಲೆಬಸ್ ಕನ್ನಡನ, ಬಟ್ ಅಲ್ಲಿ ಅವ್ರು ನಡೆಸ್ತಕ್ಕಂಥ ಕ್ವಶನ್ಸ್ನ ಬೇರೆ. ಅವ್ರು ಅಲ್ಲೇ ಏನಪ್ಪಾ ಅಂದ್ರೆ ಡಿಸ್ಕ್ರಿಪ್ಟಿವ್ ರೂಪದಲ್ಲಿ ಕೊಟ್ಟಿರ್ತಾರೆ, ಅಲ್ಲೇ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ. ಓಕೆ, ಆ ಥರ ಇದು ಇರಂಗಿಲ್ಲ. ಇಲ್ಲಿ ಕೆ ಇದವರು ವಿಲೇಜ್ ಅಕೌಂಟ್ಗೆ ಸಂಬಂಧಪಟ್ಟಂತೆ ಏನ್ ಕ- ಕನ್ನಡ ಕಂಪಲ್ಸರಿ ನಡೆಸ್ತಾರಲ್ಲ, ತುಂಬಾ ಸರಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತಾವ. ಲಾಸ್ಟ್ ನಾನು ಹೇಳಿದ ಪದೇ ಪದೇ ಅದನ್ನೇ ಹೇಳೋದಾಗತ್ತೆ. ಆ, ನೂರು ಅಂಕಗಳಿಗೆ ಲಾಸ್ಟ್ ಕೊನೆಯ ಅವಧಿಯಲ್ಲಿ F D A Kannada question paper ಇತ್ತಲ್ಲ, ಸೊ ಅದೇ ಪ್ಯಾಟರ್ನ್ ಅಲ್ಲಿ ಇರ್ತದ. ಮೂವತ್ತೆರಡು ಆ, ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಿದ್ರೆ ನಾವಿಲ್ಲಿ ಎಲಿಜಿಬಲ್ ಆಗ್ತೀವಿ. ಇನ್ನ ಗ್ರಾಮರ್ ಪಾಠದಲ್ಲಿ ಏನೇನ್ ಇರ್ತದ ಅನ್ನೋದು ಬಹಳ ಇಂಪಾರ್ಟೆಂಟು. ಇಲ್ಲಿ ನಾವು ಗ್ರಾಮರ್ ಪಾಠದಲ್ಲಿ ಸಂಧಿ, ಸಮಾಸ, ಅಲಂಕಾರಗಳು, ಆಮೇಲೆ ತತ್ಸಮ ತದ್ಭವಗಳು, ಆಮೇಲೆ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಮತ್ತೆ ಸ್ಪೆಲ್ಲಿಂಗ್ ಮಿಸ್ಟೇಕ್, ಎರರ್ಸ್ ಏನ್ ಶಬ್ದಗಳು ಇರ್ತಾವಲ್ಲ, ಸ್ವಲ್ಪ ಎರರ್ಸ್ ಎರರ್ಸ್ ಆಗಿರ್ತಾವ, ಅವುಗಳನ್ನ ಸರಿ ಮಾಡಬೇಕು. ಆಮೇಲೆ ಈ ವರ್ಣಮಾಲೆಗಳ ಬಗ್ಗೆನೂ ಮ್ಯಾಲೂ ಅದ್ರ ಮೇಲೂ ಕ್ವಶನ್ ಇರ್ತಾವ. ಸೊ ಗ್ರಾಮರ್ ಪಾರ್ಟ್ ಅನ್ನ ಆ, ನಾವು ಆರಾಮಾಗಿ ಫೇಸ್ ಮಾಡ್ಬೋದು. ಇನ್ನು ಉಳಿದಂತ ಪಾರ್ಟು ಲಿಟ್ರೇಚರ್ ಸಂಬಂಧಪಟ್ಟಂತ ಇರ್ತದ. ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯದ ಒಂದು ಪೂರ್ವ ಆ, ಕನ್ನಡದ ಇತಿಹಾಸ ಚರಿತ್ರೆ ಮತ್ತೆ ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ಒಂದಿಷ್ಟು ಅಂಶಗಳು ಲಿಟ್ರೇಚರ್ ಸಂಬಂಧಪಟ್ಟಂತೆ, ಅಥವಾ ಈಗ ಏನು ಕವಿಗಳಿರ್ತಾರಲ್ರಿ, ಯಾವ ಕೃತಿಗೆ ಆ, ಜ್ಞಾನಪೀಠ ಪ್ರಶಸ್ತಿ ಬಂತು, ಯಾವ ಪ- ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಸ್ವಲ್ಪ ಅದನ್ನ ನಾವು ನೋಡ್ಕೋಬೇಕಾಗತ್ತೆ. ತುಂಬಾ ಸರಳ. ನಾ ನೀವು ಏನ್ ಪಾತ್ರ ಈ ಪ್ಯಾಟರ್ನ್ ಗಮನದಾಗಿರ್ಬೇಕಷ್ಟೇ ನಿಮಗೆ. ಸೊ ಹಿಂಗೆ ಇರ್ತದ ಪ್ಯಾಟರ್ನ್. ಯಾವತ್ತು ನಮಗ ಅಂಡರ್ಸ್ಟ್ಯಾಂಡ್ ಇತ್ತಂದ್ರ ನಾವು ಒಂದು ಒಂದು ಪೂರ್ವ ತಯಾರಿ ಒಳಗೆ ಹೋಗ್ತೀವಿ ಎಕ್ಸಾಮ್ದಲ್ಲಿ. ಸೊ ಹಿಂಗೆ ಇರ್ತದ ಅಂತ ಹೇಳಿದ್ರೆ ಅದೇ ಟೈಪ್ ನಿಮ್ಗೆ ಕ್ವಶನ್ ಪೇಪರ್ ಬಂದಿತ್ತು ಅಂದ್ರೆ ನಿಮ್ಗೊಂದು ಆತ್ಮವಿಶ್ವಾಸ ಇಮ್ಮಡಿ ಆಗ್ತದ. ಹೌದಪ್ಪ, ನಾವು ಮೊದಲು ನಮಗ ಮ- ನಮ್ಮಲ್ಲಿ ಆತ್ಮವಿಶ್ವಾಸ ಅ, ಕೊರತೆ ಕಾಣ್ತದ. ಸೊ ಮೊದಲು ನಮ್ಮಲ್ಲಿ ಆತ್ಮವಿಶ್ವಾಸ ತುಂಬಾ ಜಾಸ್ತಿ ಇರಬೇಕು. ಅದಾದ್ರೆ ಕನ್ನಡ ಕಂಪಲ್ಸರಿ ಇವತ್ತು ನೀವು ಏನು ಓದಿಲ್ಲಪ್ಪ, ಇವತ್ತ ನೀವು ಆ, ನಾಳೆ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೀರಿ ಅಂದ್ರೆ ಸರಳವಾಗಿ ನಮಗ ಎಷ್ಟು ಅಂಶಗಳು ಆಲ್ಮೋ ಆಲ್ಮೋಸ್ಟ್ ನಾವು ಹಿಂದೆ ಕಲ್ತಿರ್ತಕ್ಕಂಥ ಅಂಶಗಳಿರ್ತಾವ, ಅವುಗಳನ್ನ ಟಿಕ್ ಮಾಡಿ ಬಂದ್ರೆ ಸಾಕು, ನೀವು ಏನಪ್ಪಾ ಅಂದ್ರೆ ಎಲಿಜಿಬಲ್ ಆಗ್ತೀರಿ. ಅದ್ರ ಬಗ್ಗೆ don't worry. ಮತ್ತೆ ಎಲ್ಲಾ ಕ್ವಶನ್ಸ್ ಅನ್ನ ಟಚ್ ಮಾಡಿ, ಮತ್ತೆ ಯಾವುದೇ ರೀತಿ ನೆಗೆಟಿವ್ ಅಂಕಗಳು ಇರೋದು ಇರೋದಿಲ್ಲ. ಕನ್ನಡ ಕಂಪಲ್ಸರಿ ಪಾಸ್ ಮಾಡೋದು ತುಂಬಾ ಸರಳ. ಪ್ಯಾಟರ್ನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಮತ್ತೆ ಅವುಗಳ ಬಗ್ಗೆ ನಮ್ಗೆ ಸ್ಪಷ್ಟವಾದ ಮಾಹಿತಿ ಇರಬೇಕು. ಒಂದೇ ದಿನ ನೋಡ್ರೆ ಸಾಕು ಆ, ನಿಮ್ಗೆ. ಅಂದ್ರೆ ಕನ್ನಡ ಒಂದು ಗ್ರಾಮರ್ ಬುಕ್ ಅನ್ನ ತೆಗೆದುಕೊಂಡು ಒಂದ್ ದಿವಸ ನೋಡ್ರೆ ಸಾಕು, ನಿಮ್ಗೆ ಸಂಧಿ, ಸಮಾಸ, ಅಲಂಕಾರಗಳ ಬಗ್ಗೆ, ತತ್ಸಮ ತದ್ಭವಗಳ ಬಗ್ಗೆ, ಆಮೇಲೆ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ನಾನಾರ್ಥಕ ಪದಗಳು, ಆಮೇಲೆ ಸ್ವಲ್ಪ ಎರರ್ ಮಿಸ್ಟೇಕ್, ನಾವೆಷ್ಟು ನಮ್ಮಲ್ಲಿ ಕನ್ನಡ ಜ್ಞಾನ ಇದೆ ಅವುಗಳನ್ನ ಚೆಕ್ ಮಾಡ್ತಕ್ಕಂಥ ಕೆ ಪಿ ಎಸ್ ಸಿ ಮತ್ತೆ ಕೆ ಎ ಇವುಗಳು ನಡೆಸ್ತಕ್ಕಂಥ ಒಂದು ಕನ್ನಡ ಕಂಪಲ್ಸರಿ ಎಕ್ಸಾಮ್ ನಾವು ಆಲ್ಮೋಸ್ಟ್ ಎಲ್ಲರೂ ninety nine point ninety nine percent ನಾವೇನ್ ಮಾಡ್ತೀವಿ, ಪಾಸ್ ಮಾಡ್ತೀವಿ. ಅದ್ರ ಬಗ್ಗೆ ಯಾವ್ದೇ ರೀತಿ ಡೌಟ್ ಬೇಡ. ಆ, ಎಲ್ ಆ, ನೋಡ್ರಿ, ಎಲ್ಲರಿಗೂ ಎಲ್ಲರೂ ಫೇಸ್ ಮಾಡ್ರಿ, ಎಕ್ಸಾಮ್ ಬರೀರಿ. ಆ, ತಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಆ, ನೀವು ಆ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು, ನಾವು ಆಲ್ಮೋಸ್ಟ್ ಏನಪ್ಪಾ G P S T R, H S T R recruitment ಸಂಬಂಧಪಟ್ಟಂತೆ ಏನಾದರೂ ನಿಮ್ಗೆ ಸಮಸ್ಯೆಗಳಿದ್ರೆ ನನಗೆ ನೀವು ಸಂಪರ್ಕ ಮಾಡ್ಬೋದು. ಎಲ್ಲರಿಗೂ ಆ, ಈ ಒಂದು ಯೂಟ್ಯೂಬ್ ಸೆಷನ್ನ you watch ಮಾಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.